ಏ ರಾಮು, ಎಲ್ಲೋ ನಿಮ್ಮಮ್ಮಯ್ಯ ನಿಮ್ಮಪ್ಪಯ್ಯ ಮನೆಯಾಗಿಲ್ವೇನೋ?
ಇಲ್ಲ ಕಣಜ್ಜಿ, ಅಮ್ಮ ಏನೂ ಇಲ್ಲ, ಅಪ್ಪ ಏನೂ ಇಲ್ಲ, ಎಲ್ಲಿಗ ಹೋಗ್ಯಾವ್ರೆ. ಯಾಕಜ್ಜಿ?
ಯಾಕೂ ಇಲ್ಲ, ನಿನಗೆ ಯಾಕೆ ಬೇಕು ಬಿಡು ದೊಡ್ಡ ಸುದ್ದಿ. ಹಾ, ಇದನ್ ತನಕ ಹೋಗ್ತೀನಿ ಅಂತ ಹೇಳೋಗ್ಲಿಲ್ವೇನೋ ನಿಮ್ಮಮ್ಮಯ್ಯ? ಏನು ಹೇಳಲ್ಲ, ನೆಟ್ಟು ಹೊಲ್ಟು ಬಿಡ್ತಾಳೆ. ಎಲ್ಲಿಗೆ ಸರ್ ಬರುತ್ತಾ ಅಲ್ಲಿಗೆ. ಹಾ, ಹೇಳೋಗಣ ಅಂಬಂಗೆ ಏನೂ ಇಲ್ಲ, ಒಂದಿಷ್ಟು ಜವಾಬ್ದಾರಿನೇ ಇಲ್ಲ. ಎಲ್ಲಿ ಹೋಗ್ತಾಳ ಏನ್ ಸುಡ್ಗಾಡು, ಮನೆಯಾಗಿರೋಣ ಅಂಬಲ್ಲ.
ಅಯ್ಯೋ ಅಜ್ಜಿ ಬಿಡು, ಎಲ್ಗೂ ಹೋಗಿಲ್ಲ, ಅಮ್ಮ ಏನು ಇಲ್ಲೇ ಎಲ್ಲ ಹೋಗಿರುತ್ತೆ. ಹಾ.
ಅಮ್ಮಯ್ಯನ ಬೈಯಕ್ಕಿಲ್ಲ, ಏನವಳು ಎತ್ತ ಹಾಡ್ತಾಳೆ ಅಮ್ಮಂಗೆ ಅಮ್ಮಯ್ಯ ಅಮ್ಮಯ್ಯ ಅಂತಾನೆ, ಚಿಕ್ಕಮ್ಮ ಅಂಬದ್ ಬಿಟ್ಟು. ಹಾ.
ಹ್ಞೂ, ಅದೇ ನನ್ಗೆ ಅಮ್ಮಯ್ಯ. ನನ್ಗೆ ನಮ್ಮ ಅಮ್ಮ ಇಲ್ವಲ್ಲ ಇವಾಗ, ರಾಧಮ್ಮನೇ ನನಗೆ ಅಮ್ಮಯ್ಯ ಗೊತ್ತಾ? ಅಪ್ಪ ಹೆಂಗೆ ಹೇಳ್ಕೊಟ್ಟಿರೋದು, ನಿಮ್ಮ ಅಮ್ಮ ಇವಳೇನೆ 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 ಅಮ್ಮಯ್ಯ ಅಂತನ್ನು ಅಂತ ಹೇಳ್ಕೊಟ್ಟೈತಿ. ಹಾ, ಅದಕ್ಕೆ ನಾನು ಅಮ್ಮಯ್ಯ ಅಂತೀನಿ ಬಿಡಜ್ಜಿ.
ಹ್ಞೂ, ನಿಮ್ಮ ಅಪ್ಪ ಏನು ಅವಳ ಮಾತಿಗೆ ಮರಳಾಗ್ಬಿಡ್ತಾನೆ, ಹಿಂಗೆ ಹೇಳ್ಕೊಡೋದು. ಅವಳ ಬಗ್ಗೆ ಮಾತ್ರನ, ನನ್ನ ಬಗ್ಗೆ ಏನು ಹೇಳ್ಕೊಡಲ್ಲ. ಅಜ್ಜಿ ನೀನ್ ಚೆನ್ನಾಗಿ ನೋಡ್ಕೊಂಬತ್ತೆ, ಅಜ್ಜಿ ಮಾತು ಕೇಳು ಅಂತ ಹೇಳ್ಕೊಡಲ್ಲ. ನೋಡ್ದ? ಓಹೋ, ಏನ್ ಎತ್ತ ಆಡ್ಸಾಳಮ್ಮಂಗೆ ಅಮ್ಮಯ್ಯ ಅನ್ನು ಅಂತ ಹೇಳ್ಕೊಟ್ಟೆವನಿ. ಬರ್ಲಿ ಅವಳು. ಅಲ್ಲ, ಶಿಲ್ಪ ಕಷ್ಟದಾಗ ಇದ್ದಾಳೆ, ಆ ಸೇಳಿನ ಓಡಿಸು ಅಂತ ಹೇಳಿದ್ರೆ ಓಹೋ ಯಾಕೆ ಓಡಿಸ್ಬೇಕು ಹಂಗೆ ಹಿಂಗೆ ಅಂತ ನಂದು ಬಂದ್ಲಂತೆ. ನೋಡ್ರಾದ ಇವಳು ಹೆಂಗಿದ್ಲ ಮೊದ್ಲು? ನನ್ನ ಮಗ ಕೊಟ್ಟಿರೋ ಸಾದ್ರದಿಂದನ ಸಲಿಗೆಯಿಂದನ ಇಷ್ಟೆಲ್ಲ ಮೆರೀತಾ ಇದ್ದಾಳೆ. ಈ ಮನೆಗೆ ನಾನೇ ಮಹಾರಾಣಿ, ನನ್ನ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ತಿಳ್ಕೊಂಡವಳು. ನಾನು ಇನ್ನ ಅತ್ತೆ ಅನ್ನಿಸ್ಕೊಂಡಿರಾಳು, ಇನ್ನ ಬದುಕಿದೀನಿ ಅಂತನ ಮರ್ತಿರಂಗ್ ಕಾಣ್ತಾಳೆ. ಹಾ, ಯಾಕಂದ್ರೆ ಗಂಡ ಅಷ್ಟೊಂದ್ ಸಲಿಗೆ ಕೊಟ್ಟವನಲ್ಲ, ಅದಕ್ಕೆ ಹಿಂಗ ಆಡ್ತಾ ಇದ್ದಾಳೆ. ಬರ್ಲಿ ಕೇಳ್ತೀನಿ. ಓಹೋ ರಾಮು, ಹೋಗು, ನಿಮ್ಮ ಅಮ್ಮಯ್ಯ ಎಲ್ಲಿ ಹೋಗ್ಯಾಳೆ ಅಂತ ಹೇಳಿ ನೋಡ್ಕೊಂಡು ಅಜ್ಜಿ ಕರಿತೈತೆ ಬರ್ಬೇಕಂತೆ ಜಲ್ದು ಅಂತ ಹೇಳಿ ಕರ್ಕೊಬರಾಗ ಹೋಗಿ. ಓ, ಅವ್ರಮ್ಮ ಇರ್ಮಂತಕ್ ಹೋಗ್ತಾಳೇನ ಆಗಲಾಗಲನ?
ಹ್ಞೂ ಹೋಗಜ್ಜಿ, ಎಲ್ಲಿಗೆ ಹೋಗೈತ ಏನೋ ನನ್ಗೇನ್ ಗೊತ್ತು. ಹ್ಞೂ, ನಾನು ಎಲ್ಲಿ ಹುಡುಕೊಂಡು ಹೋಗೋಣ? ಹೋಗು, ನಾನು ಹೋಗಲ್ಲ, ನನಗೆ ಕಾಲು ನೋಯ್ತವೆ.
ಹ್ಮ್, ಕಾಲ್ ನೋವು ಕೈ ನೋವು ಎಲ್ಲ ಇವ್ರಿಗೆ ನಾನೇನ ಕೆಲಸ ಹೇಳ್ದಾಗ್ಲೇ ಬರೋದು. ಆ ಅಮ್ಮ ಹೇಳಿ ರಾಧ ಓಡೋಗ್ತಾ ನಂಗೆ ಯಾತನ ತರಕ್ ಗಣ ಆದಂಗೆ ಅಂಗಡಿಗೆ. ಹಾ.
ಅತ್ತೆ ಅತ್ತೆ, ಯಾಕತ್ತೆ ರಾಮಗ್ ಬೈತಾ ಇದ್ದೀರಾ? ಏನ್ ಮಾಡ್ದ?
ನೀನ್ ಮನೆಯಾಗಿರ್ಲಿಲ್ವಲ್ಲ, ಅದಕ್ಕೆ ನಿನ್ನ ಬದಲು ಅವನ್ನ ಬೈತಿದ್ದೆ. ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು ಸುತ್ತರಿಯಕ್ಕೆ? ಹಾ, ಮನೆಯಾಗ ಒಂದ್ ಸ್ವಲ್ಪ ತಿರಲ್ವಲ್ಲ. ಅಯ್ಯೋ, ಇದ್ಯಾಕತ್ತೆ ಹಿಂಗ್ ಆಡ್ತಾ ಇದ್ದೀರಾ? ನಾನೇನೇನು ಸುತ್ತರಿಯಕ್ಕೆ ಹೋಗಿಲ್ಲ, ಸರಿಯಾಗಿ ಮಾತಾಡ್ರಿ ಅತ್ತೆ. ಅಲ್ಲ, ನಾನ್ಯಾಕೆ ಸುತ್ತರಿಯಕ್ಕೆ ಹೋಗ್ಲಿ ಹೇಳ್ರಿ? ನಮ್ಮಲ್ದ ಕೆಲ್ಸಕ್ಕೆ ಬಂದಿರೋರ್ಗೆ ಕೂಲಿ ದುಡ್ಡು ಕೊಟ್ಟು ಬರ್ಬೇಕು ಅಂತ ಹೇಳಿ ಹೇಳಿದ್ರು ನಿಮ್ಮಾಗ, ಅದಕ್ಕೆ ಕೊಟ್ಟು ಬರೋಣ ಅಂತ ಹೇಳಿ ಹೋಗಿದ್ದೆ ಅಷ್ಟೇನೆ. ಹಾ, ಉಳ್ಳಿಗಿಡ ಕೊಯ್ಯಕ್ ಬಂದಿದ್ರಂತೆ ಮೂರ್ ಜನ ಆಳ್ಗಳು, ಎರಡೆರಡು ದಿವಸದ ಕೂಲಿ ಕೊಡ್ಬೇಕಾಗಿತ್ತು, ಕೊಟ್ಟೋಗಿದ್ರು ಬೆಳಗ್ಗೆ ಕೊಟ್ಟು ಬಾ ಅಂತಾನ, ಅದಕ್ಕೆ ಕೊಟ್ಟು ಬರಕ್ ಹೋಗಿದ್ದೆ ಅಷ್ಟೇನೆ. ನಾನೇನು ಎಲ್ಲೂ ಸುತ್ತರಿಯಕ್ಕೆ ಹೋಗಿರ್ಲಿಲ್ಲ. ಹಾ, ಏನಾನ ಹೇಳಿರೆ ಇನ್ನೇನಾನ ಒಂದ್ ಸೇರಿಸಿ ಬಾಯಿ ಮುಚ್ಚಿಸ್ಬಿಡ್ತೀಯ ಅಲ್ವೇ? ಚೆನ್ನಾಗಿ ಕಲ್ತಿದ್ಯಾ ಮಾತು, ಮಾತೇ ಬಂಡವಾಳ ಅಲ್ವಾ ನಿನಗೆ? ಮಾತಾಡಿ ಮಾತಾಡಿನೇ ತಾನೆ ನನ್ನ ಮಗನ್ ಕಟ್ಕೊಂಬಂದು ಈ ಮನೆಗೆ ಸೇರ್ಕೊಂಡಿದ್ದೆ ನೀನು. ಹಾ,
ಯಾಕತ್ತೆ ಹಿಂಗೆಲ್ಲ ಆಡ್ತಾ ಇದ್ದೀರಾ? ಏನಾಯ್ತು? ನಾನು ಏನ್ ತಪ್ಪು ಮಾಡ್ದೆ ಈಗ? ಹಾ, ಅಯ್ಯೋ, ಎಲ್ರ ಹತ್ರನೂ ಮಾತು ಚೆನ್ನಾಗಿದ್ರೆ ಎಲ್ರು ನಮ್ಮನ್ನ ಇಷ್ಟಪಡ್ತಾರೆ. ಮಾತೇನೆ ಹಾ ಬಡವ್ರಂತವ್ರಿಗೆ ಬಂಡವಾಳ ಅಂತ ಹೇಳೋದು. ಮಾತು ಚೆನ್ನಾಗಿದ್ರೆ ಎಲ್ ಬೇಕಾದ್ರೂ ಜಯಿಸ್ಬೋದು ಅಂತನ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ. ಅದಕ್ಕೇನೆ ನಾನು ಯಾರ ಹತ್ರನೇ ಆಗ್ಲೇಳು ಹಿಂಗೆಲ್ಲ ಒಲ್ಟೊಲ್ಟಾಗಿ ಮಾತಾಡಲ್ಲ, ಪ್ರೀತಿಯಿಂದ ಮಾತಾಡ್ತೀನಿ ಅಷ್ಟೇನೆ. ಹಾ, ಅದ್ರಲ್ಲೇನ್ ತಪ್ಪು? ಮಾತಿನಿಂದನೇ ಎಷ್ಟೋ ಜೀವಗಳು ಹೋಗ್ತವೆ, ಹಾ, ಸಂಬಂಧಗಳನ್ನು ಕಡ್ದೋಗ್ತವೆ. ಅದಕ್ಕೆ ಮಾತಿನ ಮೇಲೆ ನಿಗಾ ಇರಬೇಕು.
ಆಹಾಹಾಹಾಹಾ, ನನಗೇನೆ ಉಪದೇಶ ಮಾಡಕ್ ಬರ್ತಾಳೆ ಉಪದೇಶನ. ಏನ್ ನನಗೇನೇನು ಮಾತಾಡೋದು ಹೆಂಗೆ ಅಂತ ಗೊತ್ತಿಲ್ವೇನು? ನನಗೂ ಗೊತ್ತೈತ್ ಕಣಿ, ನೀನು ಒಬ್ಳೆ ಅಲ್ಲ ಮಾತು ಕಲ್ತಿರೋದು, ನಿಮ್ಮ ಅಮ್ಮ ಒಬ್ಳೆ ಅಲ್ಲ ಹಾ ಮಾತಾಡೋದ ಕಲ್ತಿರೋದು. ಸರಿ ಬಿಡಿ ಅತ್ತೆ, ನಿಮ್ಗೆ ಉಪದೇಶ ಅನ್ಸಿದ್ರೆ ನಾನೇನು ಮಾಡಕ್ಕಾಗಲ್ಲ, ನನಗೆ ಕೆಲಸ ಇದಾವೆ, ಹೋಗ್ತೀನಿ. ಸುಮ್ ಸುಮ್ಮನೆ ಯಾಕೆ ಹಿಂಗ್ ರೇಗಾಡ್ತಾ ಇದೀರಾ ನನ್ನ ಮೇಲೆ, ನಾನೇನ್ ಮಾಡ್ದೆ ಅಂತನ? ಹಾ ಇಟ್ಕೊಳ್ಳಿ, ಏನೋ ಕೇಳಬೇಕು ನಿನ್ನ, ಸುಮ್ಮನೆ ಹೊರಟ್ಬಿಟ್ಲು ಹಂಗೇನೆ ಮಕ ತಿರುಗಿಸ್ಕೊಂಡು. ಏನಾನ ಒಂದ್ ಮಾತು ಬೈಯಕ್ಕಿಲ್ಲ, ಹೊರಟ್ಬಿಡ್ತಾಳೆ ಹಂಗೇನೆ. ಯಾಕೆ ಏನು ಅಂತನ ಕೇಳಂಗೆ ಇಲ್ಲ. ಕೇಳದೆ ತಾನೆ ಯಾಕೆ ಅಂತನ, ಯಾಕೆ ಅಂತನ ಸುಮ್ಮನೆ ಹೇಳಿದ್ರೆ ಇಷ್ಟೆಲ್ಲ ಏನಕ್ಕೆ ಮಾತಾಡ್ಬೇಕು? ಓ, ನೀವೊಬ್ರು ನಾನು ಏನಂದ್ರೂ ಅನ್ನಿಸ್ಕೊಂತೀನಿ ಅಂತ ಹೇಳಿ ಯಾವಾಗ್ಲೂ ಹಿಂಗೆ ಹೇಳ್ತಲೇ ಇರ್ತೀರಾ, ಬೈತಲೇ ಇರ್ತೀರಾ ದಿನಕ್ಕೊಂದ್ಸಲನಾದ್ರೂ. ಹಾ, ನಾನು ಎಷ್ಟು ಅಂತ ಹೇಳಿ ನಿಮ್ಮ ಮಾತು ಕೇಳೋಣ ಹೇಳ್ರಿ. ನಾನು ಏನ್ ಮಾಡಿದೆ ತಪ್ಪ ಅಂತದ್ದ, ಯಾಕೆ ಹಿಂಗೆ ನನ್ನ ಮೇಲೆ ರೇಗಾಡ್ತಾ ಇದ್ದೀರಾ ಹೇಳ್ರಿ. ಕೇಳಿದ ಮೇಲೆ ಹೇಳ್ಬೇಕು ತಾನೆ, ಸುಮ್ಮನೆ ಸುತ್ತಿ ಬಳಸಿ ಯಾಕೆ ಮಾತಾಡ್ಬೇಕು? ಅಲ್ವೇ ಶಿಲ್ಪ ಕಂಡ್ರೆ ನಿನ್ಗೆ ಯಾಕೆ ಹೊಟ್ಟೆ ಉರಿ? ಹಾ, ಅವಳು ಮಾತಾಡ್ಸಿ ಸಾಕು ಮಕ ತಿರ್ಗಿಸ್ತೀಯಂತೆ, ಬೈತೀಯಂತೆ. ಹಾ, ಸೇಳಿ ಬಂದು ಸೇರ್ಕೊಂಡು ಅವಳನ್ನ ಅಯ್ಯ ಅನ್ನಿಸ್ತಾ ಇದ್ದಾಳಂತೆ. ಅದಕ್ಕೆ ನಿನ್ ಗಂಡಗೆ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಅವಳನ್ನ ಊರ್ ಬಿಟ್ಟು ಓಡ್ಸಕ್ಕೆ ಒಂದ್ ಸ್ವಲ್ಪ ಸಹಾಯ ಮಾಡು ಅಂದ್ರೆ ನಿನ್ನಂತಳಗೆ ಯಾಕೆ ಸಹಾಯ ಮಾಡ್ಬೇಕು? ಮನೆಯಾಳಿ ನೀನು, ಅಂತೋಳು ಇಂತೋಳು ಅಂತಾನ ಬಾಯಿಗೆ ಬಂದಂಗೆ ಬೈದಂತೆ. ಹಾ, ಹೌದು ನಿಜ ತಾನೇ ಅದು. ಹಾ, ಅವಳಿಂದಾನೇ ತಾನೇ ನಮ್ಮ ಸಂಸಾರ ಹಾಳಾಗೋಗ್ತಿತ್ತು. ಇನ್ನೊಂದ್ ಸ್ವಲ್ಪ ದಿನ ಅವಳು ಈ ಮನೆಗೆ ಇದ್ದಿದ್ದೆ ಅಂತೊಳಗೆ ನಾವ್ಯಾಕೆ ಸಹಾಯ ಮಾಡ್ಬೇಕು? ನಿಮ್ಮ ಮಗ ಎಷ್ಟು ಒಳ್ಳೆಯವರು, ಕಷ್ಟ ಅಂದ್ರೆ ಅವಳನ್ನ ಇಲ್ಲಿ ಇಟ್ಕೊಂಡು ನೋಡ್ಕೊಂಡಿದ್ದಾರೆ. ಅಂತವ್ರ ಮಕ್ಕಕ್ಕೇನೆ ಮಸಿ ಬಳಿಯಕ್ ನೋಡಿದ್ಲ ಅವಳು. ಅಂತವಳ ಬಗ್ಗೆ ನೀವಿನ್ನ ಮಾತಾಡ್ತಿರಲ್ಲ. ಹಾ, ನಿಮಗೇನ್ ಹೇಳ್ಬೇಕು ಹೇಳ್ರಿ, ಅಂತವಳ ಪರವಾಗಿ ಇಸ್ಕೊಂಡು ಮಾತಾಡ್ತಿರಲ್ಲ. ಅದೊಂದು ಹೇಳ್ತಾಳೆ, ಯಾವ್ದಾನ ಒಂದು ಕೇಳಿದ್ರೆ ಸಾಕು. ಹಾ ಬಿಡು, ಅವಳೇನೇನು ಬೇಕು ಬೇಕು ಅಂತ ಹೇಳಿಲ್ಲ, ಏನೋ ಅವಳ ಮರ್ಯಾದೆ ಉಳಿಸ್ಕಮಕ್ಕೆ ಹಂಗೇನೋ ಒಂದು ಸುಳ್ಳು ಹೇಳೋಳು ಅಷ್ಟೇನೆ. ಅವಳಿಗಿನ್ನ ಬುದ್ಧಿ ಕಮ್ಮಿ, ಅದಕ್ಕೆ ಹಂಗೆ ಹೇಳವಳೆ. ಅದನ್ನೇ ಸಾಧ್ಸಕ್ಕಾಗುತ್ತೆ. ಹಾ, ಈ ಊರಾಗೆ ನಮ್ಮನ್ ಬಿಟ್ರೆ ಅವಳಿಗಿನ್ ಯಾರ ಇದ್ದಾರೆ ಕಷ್ಟಕ್ಕಾಗರು? ಹಾ, ನಾವೇ ತಾನೇ ಆಗ್ಬೇಕು. ಆ ಗಂಡ ಒಂದ್ ಕಡೆಗೆ, ಆ ಸೇಳಿ ಒಂದ್ ಕಡೆಗೆ, ಇಬ್ರು ಅಯ್ಯ ಅನ್ನಿಸ್ತಾ ಇದಾರಂತಲ್ಲ ನಮ್ ಶಿಲ್ಪಮ್ಮನ್ನ. ಅವಳು ಹೆಂಗ್ ಜೀವನ ಮಾಡ್ಬೇಕು? ಜೀವ ಕಳ್ಕೋಬೇಕು ಅಷ್ಟೇನೆ. ಹಾ, ನಿಮ್ಮಂತರ ಇದ್ರೆ ಅಲ್ಲಾತೆ, ಅವಳು ಆರಿಸ್ಕೊಂಡಿರೋ ಜೀವನ ತಾನೇ, ಅವಳೇ ಅನುಭವಿಸ್ತಾಳೆ ಬಿಡ್ರಿ. ನಮ್ಮನೆಯವ್ರು ಯಾಕೆ ಅವ್ರಿಗೂ ಅವಳಿಗೋಗಿ ಸಹಾಯ ಮಾಡ್ಬೇಕು? ಹಾ, ಇಷ್ಟಕ್ಕೂ ಅವಳಿಗೆ ಸಹಾಯ ಮಾಡುವಂಥದ್ದು ನಮಗೇನು ಅವಳು ಮಾಡಿಲ್ಲ. ಇನ್ನ ನಮ್ಮ ಮನೆಗೆ ದ್ರೋಹ ಮಾಡಿದ್ದಾಳೆ ಹೊತ್ತು ಈ ಮನೆಗೆ ಉಪಯೋಗ ಆಗಂತದ ಏನು ಮಾಡಿಲ್ಲ ಅವಳು. ಹಾ, ಅದಕ್ಕೆ ನಾನು ಅದು ಅವಳನ್ನ ಸರಿಯಾಗಿ ಬೈದು ಬಂದಿದ್ದು. ಹಾ, ನೀವು ಅವಳ ಪರವ ಇಸ್ಕೊಂಡು ಮಾತಾಡ್ತಿರಲ್ಲ ಯಾವಾಗ್ಲೂ, ಅವಳು ಮಾಡಿರೋ ಅಲ್ಕ ಕೆಲಸ ಎಲ್ಲ ಗೊತ್ತಿದ್ರು.
ರಾಧಾ, ರಾಧಾ, ಏನಾಯ್ತು ರಾಧಾ? ಯಾಕೆ ಹಿಂಗೆ ಜಗಳ ಮಾಡ್ತಾ ಇದ್ರಿ ಇಬ್ರು? ಹಾ, ಏನಾಯ್ತು ಅಮ್ಮ? ಏನಾಯ್ತಮ್ಮ? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ?
ನೋಡಪ್ಪ ಕೃಷ್ಣಪ್ಪ, ಅಲ್ಲ ನಮ್ಮ ಶಿಲ್ಪ ಶಿಲ್ಪ ಮೊನ್ನೆ ಇವಳು ಮಾತಾಡ್ಸಿದ್ರೆ ನಿನ್ನಂತಳಗೆ ಹಂಗೆ ಆಗ್ಬೇಕು, ಇನ್ನ ಆಗ್ಬೇಕು, ಹಂಗೆ ಹಿಂಗೆ ಅಂತ ಹೇಳಿ ಬಂದವಳಲ್ಲ ನಿನ್ನ ಹೆಂಡತಿ. ಹಾ, ಈ ಊರಾಗೆ ಅವಳಿಗೆ ನಮ್ಮನ್ ಬಿಟ್ರೆ ಇನ್ಯಾರ ಇದಾರೆ ಹೇಳು? ಏನೋ ಆ ಸೇಳಿ ಬಂದು ಸೇರ್ಕೊಂಡು ಈಗ ಅವಳನ್ನ ಅಯ್ಯ ಅನ್ನಿಸ್ತಾ ಇದ್ದಾಳಂತೆ. ಆ ಗಂಡ ಬೇರೆ ಕುಡ್ದು ಬಂದು ಗಲಾಟೆ ಮಾಡ್ತಾನಂತೆ. ಇಬ್ರು ಅಯ್ಯ ಅನ್ಸಿದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು? ಅದಕ್ಕೆ ನಿನಗೆ ಹೇಳ್ಬಿಟ್ಟು ಸಹಾಯ ಮಾಡಕ್ಕೆ ಹೇಳು ನಮ್ಮ ಮಾವುಗೆ ಅಂತಂದ್ರೆ ಹೇಳಿಲ್ಲ ನೋಡು. ಹೇಳಿದ್ಲ ಇವಳು ರಾಧಾ ನಿಂತಾಗೆ? ಶಿಲ್ಪ ಹೇಳಿದ್ದ?
ಇಲ್ಲ, ಹೇಳಿಲ್ಲ. ಆ ವಿಷಯನೇ ಹೇಳಿಲ್ವಲ್ಲ.
ಏನು ಹೇಳಿಲ್ಲ ನಿನ್ನ ಹತ್ರ. ಯಾಕೆ ಹೇಳ್ಬೇಕು, ಯಾಕೆ ಹೇಳ್ಬೇಕು? ಅವಳಿಗೆ ಯಾಕೆ ಸಹಾಯ ಮಾಡ್ಬೇಕು ಇವರು? ಹಾ, ಅವಳೇನು ಈ ಮನೆಗೆ ಏನು ಒಳ್ಳೇದ್ ಮಾಡಿದಾಳೆ? ಹಾ, ಅದಕ್ಕೆ ನಾನೇನು ಹೇಳಕ್ ಹೋಗ್ಲಿಲ್ಲ.
ಏನು ಶಿಲ್ಪನ್ಗೆ ಸಹಾಯ ಬೇಕಂತ? ಯಾಕೋ ಏನಾಗೈತಿ ಅಂತ ದೊಡ್ಡ ರೋಗ ಅವಳಿಗೆ? ಹಾ, ಒಂದ್ಸಲ ಮನೆ ಕರ್ಕೊಂಬಂದು ಇಕ್ಕೊಂಡಿದ್ಕೆ ಆಮೇಲೆ ಹೆಂಗ್ ಮಾಡಿದ್ಲು ಏನು ಮಾಡಿದ್ಲು ಅಂತ ನಂಗೆ ಗೊತ್ತೈತಲ್ಲ. ಯಮ್ಮ, ನಿನಗೇನು ಇನ್ನನ ಅವಳು ಹುಚ್ಚು ಹೋಗಿಲ್ವಾ? ಅವಳ ಸೊಸೆ ಮಾಡ್ಕೋಬೇಕು ಅಂತಿದ್ದೆ, ಎಷ್ಟು ಮನೆ ಹಾಳಿ ಅವಳು ಅಂತನ ಚೆನ್ನಾಗಿ ಗೊತ್ತೈತಿ. ಎಲ್ಲ ಗೊತ್ತಾದ್ಮೇಲೂ ನೀನು ಅವಳು ಕಷ್ಟ ಅಂತ ಹೇಳಿ ನಾನು ಹೋಗಿ ಸಹಾಯ ಮಾಡ್ಬೇಕಾ? ಏನು ಕಷ್ಟ ಬಂದೈತಿ, ಏನು ದೊಡ್ಡ ರೋಗ ಅವಳಿಗೆ?
ಅಯ್ಯೋ ಕೃಷ್ಣ, ಹೇಳೋ ಮಾತು ಕೇಳಿದ್ರೆ ನಿನ್ಗೆ ಅಯ್ಯೋ ಅನ್ಸುತ್ತೆ. ಶಿಲ್ಪಮ್ಮಗೆ ಅವಾಗ ಸೇಳಿ ಮಾವು ನೀರು ಹೆಂಡ್ತಿಯಲ್ಲ, ಮೊದಲನೇ ಹೆಂಡ್ತಿ, ಹೆಂಗೋ ಅವಳ ಗಲಾಟೆ ಮಾಡಿ ಓಡಿಸಿದ್ದೆ ನೀನು. ಪೊಲೀಸ್ನವರು ಹಿಡ್ಕೊಂಡು ಹೋಗಿದ್ರು ಅತ್ಲಾಗಿ ಇಷ್ಟು ದಿನ ನೆಮ್ಮದಿಯಾಗಿದ್ಲು, ಈಗ ಮತ್ತೆ ಬಂದು ಸೇರ್ಕೊಂಡವಳಂತೆ ವಕ್ರಿಸವಳಂತೆ ಸೇಳಿ. ಅದಕ್ಕೆ ನೀನೊಂದ್ ಸ್ವಲ್ಪ ಹೋಗಿ ಅವಳನ್ನ ಎದುರಿಸ್ಬಿಟ್ಟು ಈ ಊರಿಂದನ ಮನೆ ಬಿಟ್ಟು ಹೋಗ್ಬೇಕು, ನಿನ್ನಂತ ಕಳ್ಳಿನ ಈ ಊರಾಗ ಇಟ್ಕೊಂಬಕ್ಕಾಗಲ್ಲ ಅಂತೇಳಿ ಈ ಎದುರಿಸಿ ಅವಳನ್ನ ಇಲ್ಲಿಂದ ಓಡಿಸೋ ಕೃಷ್ಣ, ಅಷ್ಟೇನೆ, ಇನ್ನೇನು ಕೇಳಿಲ್ಲ ಕಣೋ. ಅಷ್ಟಕ್ಕೆ ನಿನ್ನ ಹೆಂಡ್ತಿ ನೋಡ್ದ ಹೆಂಗೆಲ್ಲ ಮಾತಾಡ್ತಾಳೆ, ನಿನಗೊಂದು ಮಾತನ್ನು ಹೇಳಿಲ್ಲ ಅವಳು ಹೇಳಿ ಶಿಲ್ಪ ಹೇಳಿರೋದ್ನು. ನೋಡು, ಗಂಡ ಅಂದ್ರೆ ಎಷ್ಟು ಸದ್ರ, ಏನು ಹೇಳ್ದಂಗೆ ಮುಚ್ಚಿಕ್ಕೆ ಅವಳೆ.
ಯಮ್ಮ, ರಾಧಾ ಮಾಡಿರೋದು ಸರಿಯಾಗೇ ಐತಿ. ಅಂತವಳಿಗೆ ಸಹಾಯ ಮಾಡಕ್ ಹೋಗ್ಬಾರ್ದು ಎಂದಿದ್ರು ಅವಳು ಮಗ್ಗಲ್ ಮುಳ್ಳಿದ್ದಂಗೆ. ಅವಳಿಗೆ ಎಷ್ಟೇ ಒಳ್ಳೇದು ಮಾಡಿದ್ರು ನಮಗಂತೂ ಅವಳು ಒಳ್ಳೇದು ಬಗ್ಸ್ ಬಯಸಲ್ಲ. ಸುಮ್ಮನಿರ್ತೀಯ ನೀನು? ಏನೋ ತಮ್ಮನ ಮಗಳು ತಮ್ಮನ ಮಗಳು ಅಂತೇಳಿ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ಬೇಡ, ಸಾಕು ಅವಳು ಮಾಡಿರೋದೇನೆ. ಹಾ
ಅಲ್ವೋ ಕೃಷ್ಣ, ನಿಮ್ಮ ಮಾವನ್ ಮಗಳು ಅಂತನೂ ಒಂದ್ ಸ್ವಲ್ಪನೂ ಪ್ರೀತಿ ಇಲ್ವೇನೋ ಅವಳ ಮ್ಯಾಲೆ? ಹಾ, ಅವಳಿಗೆ ಕಷ್ಟ ಅಂತಂದ್ರೆ ಈ ಊರಾಗ ಇನ್ಯಾರು ಇಲ್ಲ ಸಂಬಂಧಿಕರು ನಮ್ಮನ್ ಬಿಟ್ರೆ. ಅಂತದ್ರಲ್ಲಿ ನೀನೇ ಸಹಾಯ ಮಾಡಲ್ಲ ಅಂತಂದ್ರೆ ಹೆಂಗೋ? ಈ ಊರಿಗೆ ಪಟೇಲ ನೀನು, ನೀನ್ ಹೇಳಿರೆ ಮಾತು ನಡೆಯುತ್ತೆ. ಅದಕ್ಕೋಸ್ಕರನೇ ನಿನ್ಗೆ ಹೇಳ್ತಾ ಇರೋದು ಶಿಲ್ಪ. ನನ್ನ ಹತ್ರ ಗೋಳಾಡ್ಕೊಂಡು ಹತ್ಬಿಟ್ಲು ಗೊತ್ತಾ? ನಾನು ಹೋಗಿದ್ದೆ, ಅಷ್ಟು ಹೇಳಿ ಏಟ್ ಜೋರ್ ಮಾಡ್ತಿದ್ಲು ಅವಳ ಮ್ಯಾಲೆ. ನಂದಿ ಮನೆ, ನಾನ್ ಮೊದಲನೇ ಹೆಂಡ್ತಿ, ನನಗೆ ಒಕ್ಕೈತೆ, ಯಾವಳು ಏನು ಕೇಳಂಗಿಲ್ಲ. ಊರ್ ಬಿಟ್ಟು ಅದ್ ಹೆಂಗ್ ಓಡಿಸ್ತೀರಾ ನೀವು? ಅದ್ ಯಾವನ್ ಬರ್ತಾನೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಐದು ಅಂದ್ಲು ಕಣೆ, ಅಂದ್ಲು ಕಣೋ. ನಾನು ನನ್ನ ಮಗ ಪಟೇಲ, ಈ ಊರಿಗೆ ದೊಡ್ಡ ಪಟೇಲ, ಅವನು ಬಂದ್ರೆ ನೀನು ಹೋಗ್ಲೇಬೇಕು ಇಲ್ಲಿಂದನ ಎತ್ಕೊಂಡು ಅಂತ ಹೇಳಿದೆ. ಹಂಗಂದ್ರು ನಿನಗೇನೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಲು ಅವಳು. ಇಷ್ಟೆಲ್ಲ ಅನ್ನಿಸ್ಕೊಂಡು ನೀನು ಅವಳು ಈ ಊರಾಗೆ ಇರಕ್ಕೆ ಬಿಡ್ತೀಯೇನೋ? ಹಾ, ಯೋಚನೆ ಮಾಡು.
ನೋಡಮ್ಮ, ಅವಳು ಈರಂಗೆ ಮೊದಲನೇ ಹೆಂಡ್ತಿ ಅಂದಮೇಲೆ ಅವಳು ಹೇಳಿದ್ದು ಸರಿಯಾಗೇ ಐತಿ. ಹಾ, ನಾವು ಹೋಗಿ ಏನು ಎದುರ್ಸಕ್ಕಾಗಲ್ಲ. ಅವಳೇನೋ ಅವಾಗೇನೋ ತಪ್ಪು ಮಾಡಿದ್ಲು, ಸಿಗಾಕೊಂಡಿದ್ಲು ಕಳ್ತನ ಮಾಡಿ, ಅದಕ್ಕೆ ಪೊಲೀಸ್ನವ್ರು ಎಳ್ಕೊಂಡು ಹೋದ್ರು ಅಷ್ಟೇನೆ. ಹಾ, ಈಗ ಎಲ್ಲೋ ಜಾಮೀನು ಕೊಟ್ಟು ಇಲ್ಲಾಂದ್ರೆ ಬಿಡಿಸ್ಕೊಂಡ್ ಬಂದೇವ್ರು ಯಾರನ, ಮತ್ತೆ ಬಂದೇಳ ಅವಳ ಮನೆಗೆ ಅವಳು. ನಾನು ಹೋಗಿ ಹೆಂಗೆ ಹೇಳಕ್ಕಾಗುತ್ತೆ? ನೀನು ಸುಮ್ಮನೆ ಏನೇನೋ ಹೇಳಕ್ ಬರಬೇಡ. ನೀನು ಎಷ್ಟು ಹೇಳಿದ್ರು ಅಷ್ಟೇನೆ. ನಾನಂತೂ ಆ ಸೇಳಿನ ಊರು ಬಿಟ್ಟು ಹೋಗು ಅಂತ ಹೇಳಿ ಹೇಳಲ್ಲ. ಹಾ, ನೀನು ಅಷ್ಟೇನೆ. ರಾಧನ ಈ ವಿಷಯ ಇಕ್ಕೊಂಡು ಬೈಯೋದು ಗೀಯೋದು ಮಾಡಕ್ ಹೋಗ್ಬೇಡ. ಅವಳೇನು ಮಾಡ್ತಾಳೆ? ಅವಳ ತಲೆಗೆ ಬುದ್ಧಿ ಇರಬೇಕಾಗಿತ್ತು ಶಿಲ್ಪನ ತಲೆಯಾಗೆ. ಹಾ, ಇನ್ನೊಬ್ರು ಮನೆ ಹಾಳು ಮಾಡಕ್ ನೋಡಿದ್ರೆ ನಮ್ಮ ಜೀವನನೇ ಸರ್ವನಾಶ ಆಗುತ್ತೆ ಎಂಬುದಕ್ಕೆ ಆ ಶಿಲ್ಪನೇ ಉದಾಹರಣೆ. ಸುಮ್ಮನೆ ನೀನು ಅವಳ ಬಗ್ಗೆ ತಲೆ ಕೆಡಿಸ್ಕೊಂಬಂಗೆ ನೆಮ್ಮದಿಯಾಗಿ ಇರೋದ್ ಕಲ್ತ್ಕ. ರಾಧಾ, ಇವ ಅಮ್ಮನ ಮಾತಿಗೆ ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ನಡಿ ನೀನು.
ಆಯ್ತು ಬಿಡಪ್ಪ, ನನ್ನ ಮಾತು ಏನು ಕೇಳಲ್ಲ ನೀನು. ಅಮ್ಮಯ್ಯ ಅಂದ್ರೆ ಲೆಕ್ಕಕ್ಕಿಲ್ಲ ಹೆಂಡತಿ ಬಂದ್ಮೇಲೆ. ಹಾ, ಅಲ್ಲ, ನಿನ್ನ ಮಗನ್ನ ಸಾಕಿ ದೊಡ್ಡವಳು ಮಾಡಕ್ಕೆ ನಾನು ಬೇಕಾಗಿತ್ತು, ಈಗ ಹೆಂಡತಿ ಬಂದ್ಲಲ್ಲ.
ಅವಳ ಮುಂದೆ ಇವಮ್ಮ ಏನಕ್ಕೆ ಇವ್ದು ಇದ್ರದ್ದೇನು ಮುದುಕಿದು ಅಂತ ಅಲ್ವೇ ನಿನ್ ಲೆಕ್ಕಾಚಾರ? ನನ್ನ ಮಾತಿಗೆ ಒಂದೀಟು ಬೆಲೆನೇ ಇಲ್ವಲ್ಲ ನಿನ್ನ ಹತ್ರ.
ಸುಮ್ಮನಿರ್ತೀಯನಮ್ಮ, ಆ ಶಿಲ್ಪ ಎಂತೋಳಂಬದ್ ನಿನಗೂ ಗೊತ್ತೈತಿ. ಆದ್ರೂ ತಮ್ಮನ ಮಗಳು ತಮ್ಮನ ಮಗಳು ಅಂತ ಹೇಳಿ ಎಲ್ಲ ತಪ್ಪನ್ನು ಮುಚ್ಕೊಂಡು ಅವಳಿಗೆ ಸಹಾಯ ಮಾಡು ಅಂತ ಹೇಳಕ್ ಬರಬೇಡ ನೀನು. ನಿನ್ನ ನಾವು ಚೆನ್ನಾಗಿ ನೋಡ್ಕೊಂತ ಇದೀವಿ ತಾನೆ? ಎಂದಾದ್ರೂ ನಾವೇನ ಅಂದಿದೀವ? ಹಾ, ಉಂಬಕ್ಕಾಗ್ಲಿ ತಿಂಬಕ್ಕಾಗ್ಲಿ ಉಟ್ಕೊಂಬಕ್ಕಾಗ್ಲಿ, ಹಾ, ಎಲ್ಗನ ಹೋಗಾಗ್ಲಿ ಖರ್ಚು ಮಾಡೋಕ್ಕಾಗ್ಲಿ ದುಡ್ಡು ಕೊಡ್ತೀನಿ ತಾನೆ? ಹಾ, ಇನ್ನ ಹೆಂಗ್ ನೋಡ್ಕೋಬೇಕು ನಿನ್ಗೆ? ಹಾ, ನೀನು ಅವಳ ಪರವಾಗಿ ಮಾತಾಡಕ್ ಬರಬೇಡ ಅಷ್ಟೇನೆ. ನಿಂದೇನ ಸಮಸ್ಯೆ ಇದ್ದರೆ ಹೇಳು, ಬಗೆಹರ್ಸನ ತೀರಾನ. ಹಾ.
ಯೋ ಬರ್ರಿ, ಇವತ್ತೇ ಹಂಗೇನೆ ಯಾವಾಗ್ಲೂ ಅವಳ ಪರವಾಗಿ ಮಾತಾಡೋದು. ಆ ಶಿಲ್ಪ ಏನ್ ತಪ್ಪು ಮಾಡಿದ್ರೆ ಇವ್ರ ಕಣ್ಣಿಗೆ ಕಾಣಲ್ಲ. ನಾನೇನೋ ಚಿಕ್ಕ ತಪ್ಪು ಮಾಡಿದ್ರು ಅದೇ ದೊಡ್ಡದಾಗಿ ಕಾಣ್ಬಿಡುತ್ತೆ. ಮನೇಲಿ ಹೇಳೋಗ್ದಿದ್ರು ಯಾಕೆ ಹೇಳೋಗಿಲ್ಲ, ಯಾಕಿರ್ಲಿಲ್ಲ, ಅಲ್ಲಿಗೆ ಯಾಕೆ ಹೋಗಿದ್ದೆ, ಇಲ್ಗೋ ಯಾಕೆ ಹೋಗಿದ್ದೆ ಅಂತ ಕೇಳುತ್ತೆ. ಆದ್ರೆ ಆ ಶಿಲ್ಪ ಮಾಡಿರೋ ತಪ್ಪು ಒಂದಾದ್ರೂ ಕೇಳುತ್ತೆ, ಹಿಂಗ್ ಯಾಕೆ ಮಾಡಿಳು ಅಂತಾನ. ಹಾ, ಅದೆಲ್ಲ ಏನೂ ಇಲ್ಲ, ಬರೀ ಊಟ ಮಾಡಿವ್ರಂತೆ. ಎಲ್ಲ ಇವಳ ನೋಡ್ದ ಎಷ್ಟು ಧೈರ್ಯ ಬಂದ್ಬಿಟ್ಟೈತೆ ಈ ರಾಧನ್ಗೆ. ಹಾ, ಇವಳ ಈ ಎಳಬಿಲೆನೆ ಮುರಿಬೇಕು, ಇಲ್ಲಾಂದ್ರೆ ಇನ್ನ ಚಿಗುರ್ಕೊಂಡ್ರೆ ನನ್ನೇ ಮನೆ ಬಿಟ್ಟು ಓಡ್ಸಿರು ಓಡ್ಸಿಳೆ. ಹಾ, ಇದಕ್ಕೇನ ಒಂದು ಮಾಡ್ಬೇಕಲ್ಲ, ಈ ರಾಧನ ಅಹಂಕಾರನ ಮುರಿಲೇಬೇಕು ಏನನ ಮಾಡಿ. ನಮ್ಮ ಶಿಲ್ಪ ಮಲ್ಲಿ ಎಷ್ಟು ಅನುಭವಿಸ್ತಾ ಇದ್ದಾಳೋ ಏನೋ ಇಬ್ರು ಇಂದನ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.